ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ, ಎಲ್ಲರೂ ಆರಾಮದೀರಿ ಅಂತ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ನಿನ್ನೆ ವಿಡಿಯೋದಾಗ ಹೇಳಿದ್ದೆ ಸ್ನೇಹಿತರೆ, ನಾನು ಬ್ಲೌಸ್ ಸ್ಟಿಚ್ ಮಾಡಿದಾರ ನಿಮ್ಗೂ ಶೇರ್ ಮಾಡ್ತೀನಿ ಅಂತ. ನಿನ್ನೆ ರಾತ್ರಿ 10 ಗಂಟೆ ತನಕ 10:30 ಆಗಿತ್ತೆ ಮಾಡ್ತಾ ಅಲ್ಲಿ ತನಕ ಬ್ಲೌಸ್ ಸ್ಟಿಚ್ ಮಾಡಿದೆ. ಹೊಲದೆ ರೀ, ಇನ್ನೊಂದು ಸ್ವಲ್ಪ ಐತಿ. ಇನ್ನೊಂದು ಸ್ವಲ್ಪ ಏನಂದ್ರೆ ಸೈಡ್ ಫಿಟ್ಟಿಂಗ್ ಮಾಡೋದು, ತೋಳಿಗೆ ಲೇಸ್ ಬರ್ತಾವೆ, ಇದು ತೋಳಿಗೆ ದಡಿ ಬರ್ತದೆ, ದಡಿ ಹಚ್ಕೊಳೋದು, ಲೇಸ್ ಕಸಿ ಹಚ್ಚೋದು ಇಷ್ಟೇ ಬಾಕಿ ಐತಿ. ಎಲ್ಲ ಬ್ಲೌಸ್ ಸ್ಟಿಚ್ ಮುಗಿಸಿದೆ. ಲೇಟ್ ಆಯಿತು, 10:30 ಆಯಿತು ಟೈಮು. ನನಗೂ ಕೂಡ ಶ್ರಾವಣಿ ಶ್ರಾವಕುಮಾರ್ ಮುಕ್ಕೊಂಬಿಟ್ರು. ಒಬ್ಬಾಕಾದೆ ಭಯ ಆಕತ್ತು. ಹಿಂಗಾಗಿ ಅದಟ್ಟು ಮಾಡ್ಕೊತ ಕೂತ್ನೆ, 11 ಗಂಟೆ ಆಗುತ್ತೆ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತು ವಿಡಿಯೋ ಇದು ಮಲ್ಕೊಂಡೆ. ಮತ್ತು ಬೆಳಗ್ಗೆ ಹೊಲದ್ರಾತ್ ಬಿಡ ಅಂತ ಮಾಡೀನಿ ಸ್ನೇಹಿತರೆ. ಇವಾಗ ಎದ್ದೀನಿ, ಯಾಕಂದ್ರೆ ಈ ವಿಡಿಯೋದಾಗ ಹೇಳಾಕತ್ತ ಅಕ್ಕ ಅಂತಿರಬೇಕು. ನಿನ್ನೆ ವಿಡಿಯೋ ನಾನು ಆ ಬ್ಲೌಸ್ ಸ್ಟಿಚ್ ಮಾಡೋಕ್ಕಿಂತ ಮೊದಲನೇ ಎಂಡ್ ಮಾಡಿದೆ ವಿಡಿಯೋ, ಅದಕ್ಕೆ ಈ ಮುಂದಿನ ವಿಡಿಯೋದಾಗ ಹೇಳ್ತೀನಿ ಸ್ನೇಹಿತರೆ ಅಂತ ಹೇಳಿ ಅದಕ್ಕೆ ಹೇಳಿ ನೋಡಿ. ಬನ್ನಿ, ಇವಾಗ 7 ಗಂಟೆ ಆಗೈತೆ. ನಾನು ಅಂಗಳ ಕಸ ಹುಡ್ಕೊಂಡು ಎಲ್ಲ ಅಂಗಳ ಕಸ ಹುಡ್ಕೊಂಡು ಬ್ಲೌಸ್ ಸ್ಟಿಚ್ ಮುಗಿಸ್ತೀನಿ ರೀ. ಆಯ್ತು, ಅಂಗಳ ಕಸ ಹುಡ್ಕೊಂಬ ಬ್ಲೌಸ್ ಸ್ಟಿಚ್ ಮುಗಿಸಿ ಆಮೇಲೆ ಕಸ ಹುಡುಗಿ ಅಡುಗೆ ಏನೇ ಮಾಡಬೇಕು ಏನಿಲ್ಲ ನೋಡಬೇಕು ಸ್ನೇಹಿತರೆ. ವಿಚಾರ ಏನು ಮಾಡಿಲ್ಲ, ನೋಡ್ತೀನಿ ರೀ ಏನೋ ಮಾಡೋದಾಗುತ್ತೆ. ಶ್ರಾವಣಿ ಸ್ಕೂಲ್ಗೆ ಹೋತಾಳ. 7 ಗಂಟೆ ಆಗೈತೆ ರೀ, ಎಚ್ಚರನೇ ಇಲ್ಲ. 5:30 4:30ಗೆ ಎಚ್ಚರ ಆಗೈತೆ ರೀ. ಎದ್ದು ಟೈಮ್ ನೋಡಿದೆ 4:30 ಆಗೈತೆ ಬಿಡಪ್ಪ, ಇಷ್ಟು ಬೆಳಗ್ಗೆ ಯಾಕೆ ಹೇಳಿ ಕಣ್ಣು ತೆರಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ರಾತ್ರಿ 10:30 ತನಕ ಟೀಚಿಂಗ್ ಮಾಡಿ ಬೆಳಗ್ಗೆ 4:30ಗೆ ಏಳ್ಬೇಕಂದ್ರೆ ಕಷ್ಟ ಆಯಿತು, ಹಿಂಗಾಗಿ ಹೇಳಿಲ್ಲ. ಇವಾಗ ಎದ್ದೀನಿ, 7 ಗಂಟೆ ಆಗೈತೆ. ಬನ್ನಿ ಅಂಗಳ ಕಸ ಹುಡುಗಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇದೊಂದು ಬ್ಲೌಸು ಮುಗಿಸಿದೆ, ಕಲರ್ನೇ ಬೇರೆ ಆಯ್ತು ನೋಡಿ. ಮೊನ್ನೆ ತರಕ್ಕೆ ಹೋಗಿ ನೀಲಿ ಕಲರ್ ತಂದುಬಿಟ್ಟು ಈ ಕಲರ್ ಒಂದತ್ತು ಅಂತೇಳಿ ಯಾಕಿಲ್ಲ ಬಿಡಿ ಸ್ನೇಹಿತರೆ. ಇವನ್ನ ಹಚ್ಬೇಕ್ರಿ ತೋಳಿಗೆ, ತೋಳಿಗೆ ಹಚ್ಬೇಕು. 10 1 ನಿಮಿಷ ಆಗೈತಿ ಇವಾಗ. ಇದು ಬಿಡ್ತೀನಿ ರೀ, ಬೆಳಗ್ಗೆ ನೋಡ್ತೀನಿ. ಲೇಸ್ ಹಚ್ಬೇಕು, ಕಸಿ ಹಚ್ಬೇಕಂತ ಮಾಡೀನಿ. ಅವ್ರು ಮುಕ್ಕೊಂಡಾರ ನೋಡಿ ಸ್ನೇಹಿತರೆ. ಬನ್ನಿ, ರಾತ್ರಿ ಭಾಳ ಆಗುತ್ತೆ ನನಗೂ ಕೂಡ. ಈ ವಿಡಿಯೋ ನಾಳೆ ವಿಡಿಯೋದಾಗ ಬರುತ್ತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೀನಿ ರೀ ಈಗ ಅನ್ಲಿಸ್ಟ್ನೇ ಹಾಕಿ. ಹಿಂಗಾಗಿ ಈ ವಿಡಿಯೋ ನಾಳೆ ವಿಡಿಯೋದಾಗ ಬರ್ತಾ ಮತ್ತು ನಾಳೆ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಅಂಗಳ ಕಸ ಹುಡುಗೀನಿ, ಅಂಗಳ ಕಸ ಹುಡುಗಿ ರಂಗೋಲಿ ಹಾಕೊಂಬಂದೀನಿ. ಎಲ್ಲ ಮನೆ ಕ್ಲೀನ್ ಮಾಡ್ಬೇಕಂದೆ. ಇದು ನಿನ್ನ ರಾತ್ರಿ ಏನೈತೆ ಸ್ವಲ್ಪ ಜಂಪರ ಏನೋ ಸ್ವಲ್ಪ ಉಳ್ದತ್ತಲ್ಲ, ಇದನ್ನು ಫಿಟ್ಟಿಂಗ್ ಮಾಡ್ಕೇರಿಟ್ಟು ಆ ಕಡೆ ಇದನ್ನು ಕೆಲಸ ಆ ಕಡೆ ಶೇರಿ ಮಾಡಿ ಈಗ ಲೇಸ್ ಅದು ಏನು ಹಚ್ಚಿ ತೋಳಿಗೆ ಅರಿಬಿ ಹಚ್ಚಿ ಇದನ್ನು ಸ್ಟಿಚ್ ಮಾಡಿ ಕಸ ಗುಡಿಸ್ಬೇಕು. 7:30ಗೆ ಟೈಮು, 7 ಗಂಟೆಗೆ ಎದ್ದೀನಿ ರೀ. ಎದ್ದು ಅಂಗಳ ಕಸ ಹೊಡ್ಕೊಂಡು ರಾಟಿ ಮ್ಯಾಗ ಕುಂತೀನಿ ಇವಾಗ. ಮತ್ತು ಸ್ನೇಹಿತರೆ ಇದು ನೋಡಿ, ನೀರು ಬಂದಾವ, ನೀರಿಗೆ ಹಚ್ಚೀನಿ. ಇನ್ನು ಕಸ ಹುಡುಗೋದು, ಬಾಂಡೆ ತಿಕ್ಕೋದು ಇನ್ನು ಮಾಡ್ಬೇಕು ರೀ. ನೋಡ್ತೀನಿ ಏನು ಅಡುಗೆ ಮಾಡ್ತೀನಿ ಇಲ್ಲ ಎಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ.
7:30 ಆಗೈತೆ ನೋಡಿ. ನೋಡಿ ಸ್ನೇಹಿತರೆ, ಬ್ಲೌಸ್ ಸ್ಟಿಚ್ ಮಾಡಿ ಮುಗಿಸಿದೆ. ಮತ್ತು ಬಟ್ಟೆ ಗಿರಾಕಿ ಬಂದು ಅಂತ ಹೇಳಿದೆ. ಅವ್ರು ಬಟ್ಟೆ ಹೋದ್ರಿ ಮತ್ತು ಮೊನ್ನೆ ಓದಿದ್ರು ಅವರು. ಮೊನ್ನೆ ಓದಿದ್ರು ಹೊಳ್ಳಿ ವಾಪಸ್ ಕೊಟ್ಟು ನೋಡಿ, ಭಾಳ ಬೇಜಾರಾಗುತ್ತೆ. ಹೋಯ್ದರು ವ್ಯಾಪಾರ ಆಗಿರ್ತೈತಿ, ಹೊಳ್ಳಿ ವಾಪಸ್ ಬಂದು ಅಂದ್ರೆ ಹೆಂಗೆ ಮುದ್ದೆ ಭಾಳ ತೊಗೋತಾರೆ ಹೇಳಿ ಸ್ನೇಹಿತರೆ ಹೇಳಿ. ಒಂದು 10 ದಿನ ಆತು ಅವ್ರು ಓದ್ಕೇರಿ ಹೊಳ್ಳಿ ವಾಪಸ್ ಕೊಟ್ಟಾರ ನೋಡಿ. ಬಟ್ಟೆ ಎಲ್ಲ ಸಟ್ಟರಿ, ಒಂದು ಪ್ಯಾಂಟು ಅಂಗಿ ಟಾವೆಲ್ ಟಪ್ಪಿಗೆ. ಏನು ಮಾಡೋಕ್ಕಾಗಲ್ಲ ರೀ, ಇವ್ರಂತ ಹಾಕತ್ ತೊಗೊಳ್ಳೇಬೇಕಾಗತ್ತೆ. ರೊಕ್ಕನೂ ಕೊಟ್ಟಿಲ್ಲ ಅಮೌಂಟ್, ಅವ್ರು ಉದ್ರಿ ಓದಿದ್ರು. ಉದ್ರಿ ಹೋದ್ರೆ ಹಿಂಗೆ ಆಗುತ್ತೆ ನೋಡಿ, ಏನು ಮಾಡೋಕ್ಕಾಗಲ್ಲ. ಒಬ್ಬರು ಸಿಸ್ಟರು ಕರೆಂಟಿ ಮೋಟ್ರ್ ತೊಗೋಬೇಕು, ಕರೆಂಟಿ ಮೋಟ್ರ್ ತೊಗೋಬೇಕು ಸಿಸ್ಟರ್, ಒಳ್ಳೆ ಕರೆಂಟಿ ಮೋಟ್ರ್ ಒಳ್ಳೆಯದು, ಕಾಲಿಲೆ ಹೊಲಿತೀನಿ ರೀ, ಹೆಂಗೆ ಮಾಡಬೇಕು ಅಂತ ಕೇಳಿದ್ರಿ ಸಿಸ್ಟರ್. ನಾನೇ ಪವಿತ್ರ ಸಿಸ್ಟರ್ ನೋಡಿ ಅವರು. ನಾನು ಹೇಳೋದೇನಂದ್ರೆ ಕರೆಂಟಿ ಮಿಷನ ನಿಮ್ಮ ಇಷ್ಟ ರೀ. ಯಾಕಂದ್ರೆ ಕರೆಂಟಿ ಮಿಷನ ಸ್ವಲ್ಪ ಅದು ಸ್ವಲ್ಪ ಮಿಷನ ಭಾಳ ಸ್ಪೀಡ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತನ ಕಷ್ಟ ಆಗುತ್ತೆ. ಅದು ಕರೆಂಟಿ ಮಿಷನ್ ನಮಗೆ ಹೊಲ್ಯಾಕ ಕರೆಕ್ಟಾಗಿ ಬಂತಂದ್ರೆ ಮೋಟ್ರ, ಕರೆಂಟಿ ಮಿಷನ್ ಅಲ್ಲ ಮೋಟ್ರ. ಒಬ್ಬ ಸಿಸ್ಟರು ಕಮೆಂಟ್ ಹಾಕಿದ್ರು, ಪವಿತ್ರ ಸಿಸ್ಟರು, ಕರೆಂಟಿ ಮೋಟ್ರ ತೊಗೋಬೇಕು ಸಿಸ್ಟರ್, ನಾ ಕಾಲಿಲೆ ಹೊಲಿತೀನಿ ಅಂತಂದರು. ಅದು ಅಂದ್ರೆ ಕರೆಂಟಿನ ಮೋಟ್ರ ಅಂದ್ರೆ ಸ್ವಲ್ಪ ಹೊಲ್ಯಾಕೆ ಬರಿತಾನೆ ಅಷ್ಟೇ ಸಮಸ್ಯೆ ಸಿಸ್ಟರ್. ಕರೆಂಟಿನ ಮೋಟ್ರ್ ಆದ್ರೆ ಬೇಗ ಬೇಗ ಟಿಚ್ ಮಾಡ್ಬೋದು, ಬಟ್ ಎಷ್ಟಿದ್ರೂ ಟಿಚಿಂಗ್ ಮಾಡ್ಕೋಬೋದು, ಬೇಸ್ರ ಆಗಲ್ಲ. ಕೈ ಕಾಲಿಲೆಲ್ಲ ಹೊಲಿದು ಹೊಲಿದು ಕಾಲು ನೋವತ್ತಾವು, ಹಿಂಗಾಗಿ ಟಿಚಿಂಗ್ ಮಾಡೋಕೆ ಬೋರ್ ಆಗುತ್ತೆ. ಹಿಂಗೆ ಕರೆಂಟಿನ ಮೋಟ್ರ್ ಇದ್ರೆ ರಾತ್ರಿನೂ ಹೊಲಿಬೋದು, ಹಗಲಿನೂ ಹೊಲಿಬೋದು, ಬೇಸ್ರ ಎಂಬುದಾಗಲ್ಲ. ತೊಗೊಳ್ಳಿ, ಆದಷ್ಟು ಕರೆಂಟ್ ಮಿಷನ್ ತೊಗೊಳೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ನಿಮ್ಮ ಇಷ್ಟ ನೋಡಿ ಸಿಸ್ಟರ್. ನನ್ನ ಪ್ರಕಾರ ಕರೆಂಟಿ ಮಿಷನ್ ಒಳ್ಳೆಯದು, ಕರೆಂಟಿ ಮೋಟ್ರ್ ಒಳ್ಳೆಯದು. ನಿಮ್ಮ ಇಷ್ಟ ಇದ್ರೆ ತೊಗೊಳ್ಳಿ, ಇಲ್ಲಿಕ ಬಿಡಿ. ಯಾಕಂದ್ರೆ ನಿಮ್ಮ ಇಷ್ಟದಂಗೆ ನೀವು ಬದುಕ್ರಿ, ನಮಗೆ ಇಷ್ಟ ಆಗುತ್ತಂತ ನೀವು ಬದುಕಬೇಡಿ ಸಿಸ್ಟರ್. ನಾನು ಹೇಳೋದು ಅದೊಂದೇ, ನಮಗೇನು ಇಷ್ಟ ಆಗುತ್ತೆ ನಾವು ನಮ್ಮ ಜೀವನ, ನಿಮ್ಮದೇನು ಇಷ್ಟ ಆಗುತ್ತೋ ನೀವು ಬದುಕಿ. ನನಗೆ ಕೇಳೋಕ್ಕಿಂತ ನಿಮ್ಮ ಮನ್ಸಿಗೆ ಇಷ್ಟ ಆದ್ರೆ ತೊಗೊಳ್ಳಿ, ಇಲ್ಲಿಕ ಬಿಡಿ ಸಿಸ್ಟರ್. ನನಗೆ ಇಷ್ಟ ಆಗೈತೆ, ನಾ ತೊಗೊಂಡಿನಿ. ನಮಗೆ ಏನೇ ಇಷ್ಟ ಆಗಲಿ ನಾವು ಇಷ್ಟಪಟ್ಟಿರ್ತೀವಿ, ನಾವು ತೊಗೊಂಡಿರ್ತೀವಿ. ನಿಮಗೆ ಇಷ್ಟ ಆಗಿದ್ದು ನೀವು ಮಾಡಿ ಸಿಸ್ಟರ್. ಆದ್ರೆ ಕೇಳಿದಕ್ಕೂ ಅಂದ್ರೆ ಒಳ್ಳೇದು ನೋಡಿ ಸಿಸ್ಟರ್. ನೀವು ಹೇಳಿದ್ದು ಏನಂದ್ರೆ ಒಳ್ಳೇದು ಒಳ್ಳೇದಲ್ಲ ಅಂತ ಕೇಳಿ, ಕಾಲಿಲೆ ಹೊಲಿಕ್ಕಿಂತ ಬೆಸ್ಟ್ ಅಂತಲೇ ಹೇಳ್ಬೋದು ಕರೆಂಟಿನ ಮೋಟ್ರ. ಅದು ನಿಮ್ಮ ಇಷ್ಟ ನೋಡಿ, ತೊಗೊಂಡೋದಾದ್ರೆ ತೊಗೊಳ್ಳಿ, ಇಲ್ಲಿಕ ಬಿಡಿ ಸಿಸ್ಟರ್. ನಾನು ಇಷ್ಟೇ ಹೇಳೋದು. ಬನ್ನಿ, ಮತ್ತೆ ಶ್ರಾವಣಿ ಸ್ಕೂಲ್ಗೆ ಹೋಗ್ತಾ ಅವನ್ನೆಲ್ಲ ರೆಡಿ ಮಾಡಬೇಕು. ನೋಡೋಣ ಹೆಂಗೆ ಹೋಗುತ್ತೆ ಲಾಗು. ಅದೊಂದು ಬ್ಲೌಸ್ ಸ್ಟಿಚ್ ಮುಗಿಸಿ ಕಸ ಮತ್ತು ಬಟ್ಟೆ ಗಿರಾಕಿ ಬಂದು ರೀ. ಬಟ್ಟೆ ಎರಡು ಪ್ಯಾಂಟು ವ್ಯಾಪಾರ, ಅದು ಬಟ್ಟೆ ಕೊಟ್ಟು 8-10 ನಿಮಿಷ ಆಗೈತಿ. ಬಟ್ಟೆ ಕೊಟ್ಟು ಕೇರಿ ಉಟ್ಟು ಹಾಸಿಗೆ ತೆಗೆದಿಲ್ಲ, ಅವ್ರು ಬಟ್ಟೆ ಗಿರಾಕಿ ಬಂದು ಕೊಟ್ಟು ಕೇರಿ. ಇವಾಗ ಒಂದು ಟಾಪ್ ಟಿಚ್ ಮಾಡೋ ಬಂದೈತೆ ನೋಡಿ. ಯಾವುದೇ ಇಲ್ಲಿ ಅರ್ಜೆಂಟಲ್ಲಿ ಬಂದು ಲಕ್ಷ್ಮಿಯನ್ನು ಒಳಗೆ ಕಳಿಸ್ಬಾರ್ದು ಸ್ನೇಹಿತರೆ, ಹೊಲಿಲೇಬೇಕು. ಅಕ್ಕ ಅರ್ಜೆಂಟ್ ಐತಿ ಈಗ ಹೊಲಿತೀಯ ಅಂತಂದು 30 ರೂಪಾಯಿ ಹೇಳಿ ಸ್ನೇಹಿತರೆ. ಅರ್ಜೆಂಟ್ ಆದರೂ ಅದೇ 30 ರೂಪಾಯಿ ತೊಗೊಂಡಿನಿ ಹಿಡಿಯಾಕ.
ಬನ್ನಿ ಸ್ನೇಹಿತರೆ, ಹಿಡಿದು ಕೊಡ್ತೀನಿ, ಇದನ್ನು ಸ್ಟಿಚ್ ಮಾಡ್ತೀನಿ. ನಾನು ಟೈಲರಿಂಗ್ ಕೆಲಸ ಮಾಡೋರಿಗೆ ಏನು ಹೇಳ್ತೀನಿ, ಒಂದೇ ಮಾತು ಹೇಳೋದೇನಂದ್ರೆ, ಅರ್ಜೆಂಟಾಗಿ ಯಾರು ಹೊಲ್ಸ್ಕೊಳಕ್ಕೆ ಬಂದಿರ್ತಾರೆ ಹೊಲಕ್ಕೆ ಕೊಡಿ, ಕೈಯಾಗ ರೊಕ್ಕ ಅಮೌಂಟ್ ಬರ್ತಾವೆ, ಹೊಳ್ಳಿ ವಾಪಸ್ ಕಳಿಸ್ಬೇಡಿ. ಗಿರಾಕಿ ವಾಪಸ್ ಕಳಿಸಿ ಏನಾಗುತ್ತೆ, ಏ ಬಿಡು ಅಕ್ಕ ಹೊಲ್ಕೊಡಲ್ಲ ಅಂತೇಳಿ ಹಿಂಗಾಗಿ ಗಿರಾಕಿ ಕಮ್ಮಿ ಆತಾವು. ಬಂದು ಗಿರಾಕಿ ಒಂದು ವಾಪಸ್ ಕಳಿಸ್ಬೇಡಿ ಸ್ನೇಹಿತರೆ, ಆದಷ್ಟು ಹೊಲಕ್ಕೆ ಕೊಡಿ. ಬನ್ನಿ ಸ್ನೇಹಿತರೆ, ನಾನು ಟಾಪ್ ಹಿಡಿತೀನಿ, ಹಿಡಿದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾ ಕಸ ಹುಡುಗಿಲ್ರಿ, ಏನು ಮಾಡೋದು, ಎಲ್ಲನೂ ಮುಖ್ಯ ಐತೆ ನೋಡಿ. ಮನೆ ಮಾಡೋರ್ಲಿಕ್ಕಂದ್ರೆ ಎಲ್ಲನೂ ಮುಖ್ಯ ಒಂದೇ ಅಲ್ರಿ. ಮನೆ ಮಾಡೋರಿದ್ರೆ ಅದು ಮಾಡ್ಕೋತಾರೆ, ಸದ್ಯ ಇಲ್ಲ ಅಲ್ರಿ. ಇದನ್ನ ಹಿಡ್ಕೊಟ್ಟು ಅಷ್ಟು ಕಸ ಹೊಡಿ ನಾಷ್ಟ ಮಾಡ್ಕೊಂಬಿಡ್ತೀನಿ. ಇವತ್ತು ಶ್ರಾವಣಿ ಬಾಂಡೆ ತೆಕ್ಕತ್ತಾವೋ, ಏ ಬಾ ಶ್ರಾವಣ ಕಡೆ. ಶ್ರಾವಣಿ ಜೀವ ತಿಂತ ನೋಡಿ. ಆಕೆ ಬಾಂಡೆ ತಿಕ್ತಾಳ, ಕಸ ಹುಡುಕಿ ನಾನು ಅಡುಗೆ ಮಾಡ್ಕೊತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಎಲ್ಲ ಕಸ ಹುಡ್ಕೊಂಡೆ ನೋಡ್ತಿರ್ಬೇಕು. ನೀರಿನ ಅದ ನೋಡಿ. ಶ್ರಾವಣ್ ಕುಮಾರ್ ನೋಡಿ ನನ್ನ ವಿಡಿಯೋ ಮಾಡಬೇಡ ಅಂತಾರೆ, ಅದಕ್ಕೆ ನನ್ನ ಮಗ ಅಲ್ಲಪ್ಪ ನೀ ಅಂತಂದೆ. ಮಾಡು ಮಾಡು ವಿಡಿಯೋ ಮಾಡಬೇಡ, ಮತ್ತು ಮಾಡಬೇಡ ಅಂತ ಯಾಕಂದಿ?
ನಾನು
ಮಾಡಬೇಡ ಅಂತ ಯಾಕಂದಿ?
ಬಾಡೆ.
ನೀ ಮಾಡಬೇಡ ಅಂದಿಲ್ಲ?
ಬಾನು.
ಅಲ್ಲ, ನೀ ಮಾಡಬೇಡ ಅಂದಿದ್ದಿಲ್ಲ ಹೇಳು, ಮತ್ತು ಯಾಕ?
ನಾನು.
ನನ್ನ ಮಗ ಅಲ್ಲಂದ್ರೆ ಮಾಡಂತೀನು? ಹ್ಞೂ, ಚೆನ್ನಾಗಿದೆಯಪ್ಪ ನೀನು. ನೋಡಿ ಸ್ನೇಹಿತರೆ, ಹೊರಗೆ ಯಾರಾದರೂ ನಮ್ಮ ವಿಡಿಯೋ ಮಾಡಬೇಡ ಅಂತಿರ್ತಾರ, ಮನ್ಯಾಗ ಇವನೇ ಇಟ್ಟದ ನಾನು ವಿಡಿಯೋ ಮಾಡಬೇಡ ಅಂತ ನೋಡಿ ಹೆಂಗೆ ಎಟ್ಟಿ ಬರಿಕದ ನೋಡಿ ಸ್ನೇಹಿತರೆ. ಅದೇ ರೀ ಏನಾಗ್ತಾರಲ್ಲ ಹಂಗೈತಿ ಸ್ನೇಹಿತರೆ. ಎಲ್ಲ ಮನೆ ಕ್ಲೀನ್ ಆಯ್ತು ಇವಾಗ ನೋಡ್ತಿರ್ಬೇಕು. ಅವಿನು ಟಾಪ್ ಹೋದ್ಲು, ಟಾಪ್ ರೊಕ್ಕ ಕೊಟ್ಟು ನೋಡಿ 30 ರೂಪಾಯಿ ಬಂತು ಕೈಯಾಗ. ಹೊರಗೆ ಎಲ್ಲಾರ ಕ್ಯಾಮ್ರಾ ಹಿಡಿದು ನಾನು ವಿಡಿಯೋ ಮಾಡಬೇಡ ಅಂತಿರ್ತಾರೆ, ನಮ್ಮ ಮನ್ಯಾಗನೇ ಅದ ರೀ ಮಾಡಬೇಡ ಅನ್ನೋದು. ಇವಾಗ ಎಲ್ಲ ಒಳಗಿನ ಕಸ ಹುಡುಗಿ ಎಲ್ಲ ಶ್ರಾವಣಿ ಹಾಸಿ ಬಾಂಡೆ ಇದು ತಿಕ್ಕೊಂಬಂದಿಟ್ಟಾಳ. ಒಳಗನೆಲ್ಲ ಕ್ಲೀನ್ ಆಗೈತಿ. ಇವಾಗ ಅನ್ನ ಕೆಟ್ಟಿನಿ, ಶೇಂಗಾ ಸಾಂಬಾರು ಅನ್ನ ಮಾಡಿದ್ರಾತು. ನಾಷ್ಟ ಮಾಡಿದ್ರೆ ಮತ್ತು ಆಕಿ ಬುತ್ತಿಗೆ ತೊಂದರೆ ಆಗುತ್ತೆ ಸ್ನೇಹಿತರೆ. ಹಿಂಗಾಗಿ ಚಪಾತಿ ಅದಾವಿನ ಸ್ವಲ್ಪ ಅದನ್ನು ಚಪಾತಿ ಸಾಂಬಾರು ಉಂಡು ಹೋಗಲಕ್ಕಿಲ್ಲೇ ಅನ್ನ ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿ ಕೊಟ್ರಾತ ಅಂತ ಮಾಡೀನಿ. ನೋಡಿ ಏನಾಗುತ್ತನ ನೋಡಿ. ಇವತ್ತು ಮುಂಜಾನೆ ಎದ್ದು ನಾನು ಶ್ರಮ ಪಟ್ಟಿದ್ದಕ್ಕೆ 30 ರೂಪಾಯಿ ಬಂದೇ ಬಿಟ್ಟು ನೋಡಿ ಸ್ನೇಹಿತರೆ, ಕೈಯಾಗ ಕೊಟ್ಟು. ಅದಕ್ಕೆ ಹೇಳ್ತೀನಿ ರೀ, ಟೈಲರಿಂಗ್ ಕೆಲಸ ಮಾಡಿದ್ರಾಗ ಎಮ್ಮೆ ಹೈನಿದ್ದಂಗೆ ರೀ ಇದು ಕೆಲಸ. ಯಾವಾಗ ನಾವು ಯಾವಾಗ ಬಂದು ಪಟಕ್ಕನ ಹೊಲಿದ್ವಿ ಅಂದ್ರೆ ರೊಕ್ಕ ಕೈಯಾಗ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸಾಂಬಾರು ಮಾಡಾಗ ಮತ್ತೆ ಶೇಂಗಾ ಸಾಂಬಾರು ಮಾಡ್ಬೇಕಂತೇಳಿ ಶೇಂಗಾ ಹುರಿದು ಇಟ್ಕೊಂಡಿನಿ ಇಲ್ಲೇ. ಇಲ್ಲೇನೈತೆ ಅನ್ಕಿಟ್ಟೀನಿ ರೀ ಅನ್ನ ರೀ, ಶೇಂಗಾ ಸಾರು ಸಜ್ಜು ಮಾಡ್ತೀನಿ. ನೀರು ಕಸಕ್ಕೆ ಹಾಕಬೇಕು. ಆಕಿ ಶ್ರಾವಣಿ ಕೂಡ ಬಂದು ಶೇಂಗಾ ತಿನ್ಬೇಡ, ಬ್ರಷ್ ಮಾಡಿ, ಬ್ರಷ್ ಮಾಡಿ ನೀನು ಬೇಡ, ಹೋಗಿ ಕುರ್ಚಿ ಕುಂದ್ರು.
ಅಂದೆ.
ಬ್ರಷ್ ಇಲ್ಲ, ನಾ ಇದು ಸಾರು ಮಾಡಿ ಬ್ರಷ್ ಮಾಡಿಸ್ತೀನಿ.
ಕಾಕತ್ತೀನಿ.
ಬೇಡ ನೀ ಬೇಡ, ಹೋಗು
ಇಲ್ಲ ಕಾಕೋಣ.
ಬೇಡ,
ಕಾಕೋತೀನಿ.
ನೀ ಬ್ಯಾಡ ಬ್ಯಾಡ ಬ್ಯಾಡ, ನೀ ಬಾ ಕಿತಾಪತಿ ಮಾಡಬೇಡ, ಸರಿ ಹೋಗು. ಬನ್ನಿರಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ ಮಮ್ಮಿ ಕಾಕತ್ತೀನಿ.
ಹ್ಞೂ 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 ನೋಡಿ ಎಷ್ಟು ಸೋಗೆ ವಿಷಯ ನೋಡಿ. ಶ್ರಾವಣಿ ಬಂದ್ಯಾ?
ಕೊತ್ತಂಬರಿ ಊಟದ ಫ್ರಿಜ್ ಇಟ್ಟಿದ್ದೀವಿ, ಕೊತ್ತಂಬರಿ ತೊಗೊಂಬಂದು ನೋಡಿ ಶ್ರಾವಣಿ.
ಸ್ವಲ್ಪ ಇರ್ತದ.
ಆಯ್ತಾ, ಅನ್ನನೂ ಆಯಿತು, ಬಿಸಿ ಬಿಸಿ ಅನ್ನ ಆಯಿತು. ಸಾಂಬಾರಿಗೂ ಹಾಕೀನಿ, ಆ ಕಡೆ ನೀರು ಕಾಸೀನಿ. ಬನ್ನಿ ಇವಾಗ ಅವ್ರು ಜಳಕ ಮಾಡಿಸ್ತೀನಿ, ಮತ್ತೆ ವಿಡಿಯೋ ಕಂಟಿನ್ಯೂ ನೋಡ್ರಿ. ಇವಾಗ ಶ್ರಾವಣಿನ ಶ್ರಾವಣ್ ಕುಮಾರ್ನ ಜಳಕ ಮಾಡಿಸಿ ಎಲ್ಲ ರೆಡಿ ಮಾಡಿ ಅವ್ರ ಸಾಲಿಗೆ ಕಳಿಸಿ ಟೈಮ್ ಒಂದು 10:30 ಆಗೈತೆ. ಇವಾಗ ಜಳಕ ಆತ್ರಂದು ಕೂಡ ಪೂಜೆ ಮಾಡ್ಬೇಕ್ರಿ. ಪೂಜೆ ಮಾಡಿ ಊಟ ಮಾಡ್ಕೊಂಡು ಬಟ್ಟೆ ಬಂಡೆ ಮಾಡಿ ರಾಟಿ ಟಿಚಿಂಗ್ ಮಾಡ್ಬೇಕ್ರಿ. ಬನ್ನಿ ಸ್ನೇಹಿತರೆ, ಇವಾಗ ಪೂಜೆ ಮಾಡ್ತೀನಿ ರೀ. ಪೂಜೆ ಮಾಡ್ಕೇರಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಶ್ರಾವಣಿ ಬುತ್ತಿಗೆ ಅನ್ನ ಸಾಂಬಾರನ್ನ ಕಟ್ಟಿದ್ಯಾ. ಪಲಾವ್ ಒಗ್ಗರಣೆ ಹಾಕ್ಬೇಕಂದ್ರೆ ಬ್ಯಾಡ ಮಮ್ಮಿ, ಸಾಂಬಾರು ಮಸ್ತಾಗಿ ಶೇಂಗಾ ಸಾಂಬಾರು ಅನ್ನ ಕಟ್ಟಂದ್ಲು. ಚಪಾತಿ ಇಲ್ಲೇ ಉಂಡೋಗ್ಯಾಡ್ರಿ. ನೀನು ಹೆಸರ್ಕೊಂಡು ಚಪಾತಿ ಮಾಡಿದ್ನಲ್ಲ ಹಂಗೆ ಇದ್ದು ಚಪಾತಿ ಉಂಡೋದ್ಲು. ಇನ್ನು 2 ಚಪಾತಿ ಅದಾವು, ರೊಟ್ಟಿ ಅದಾವು, ನಾನು ಯಾವ್ದಾರ ಉಂಡ್ರಾತಂತ ಸಾಂಬಾರು ಕಸಾಕಿಟ್ಟೀನಿ. ಇಲ್ಲೇ ಊಟ ಮಾಡ್ಬೇಕಂತ ಪೂಜೆನೂ ಆಯ್ತು. ಇವಾಗ ಬಟ್ಟೆ ಸಾಬೂನು ಪಡೆಗೆ ಎದ್ದಿಟ್ಟು ಬಂದು ಊಟ ಮಾಡಾಕತ್ತೀನಿ. ಊಟ ಮಾಡಿ ಬಟ್ಟೆ ಒಗ್ದಾಕಿ ಬಂಡೆ ತಿಕ್ಕಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಸ್ನೇಹಿತರೆ, ಊಟ ಮಾಡಿದೆ. ಊಟ ಮಾಡ್ಕೇರಿ ಬ್ಲೌಸ್ ಕಟ್ಟಿಂಗ್ ಮಾಡಾಕತ್ತೀನಿ. ಯಾಕಂದ್ರೆ ಬಟ್ಟೆ ಒಟ್ಟಿ ಇದು ಬಟ್ಟೆ ಬಗೆ ಒಗಿಬೇಕಂದೆ ಅಲ್ಲಿ ಬಿಸಿಲೈತಿ ಸ್ನೇಹಿತರೆ, ಹಿಂಗಾಗಿ ಬಟ್ಟೆ ಒಗಿಲಿಲ್ಲ. ಬ್ಲೌಸ್ ಕಟ್ ಮಾಡಿದ್ರೆ ಆತು. 2:30 ವಿಡಿಯೋ ಅಪ್ಲೋಡ್ ಮಾಡಿ ಬಟ್ಟೆ ಒಗ್ದಾಕಿ ಇನ್ನೀಗ ಟಿಚಿಂಗ್ ಮಾಡಕ್ಕೆ ಕುಂತ್ರಾತ ಅಂತ ನಾ ಮಾಡೀನಿ. ಯಾಕಂದ್ರೆ ಒಂದು ನಿಮಿಷ ನಾವು ಟೈಮು ವೇಸ್ಟ್ ಮಾಡ್ದೆ ಅದು ನಮಗೆ 12 ಚಿಂತೆನೂ ಹಚ್ಚುತ್ತೆ, ಟೈಮೂ ವೇಸ್ಟ್, ಹೋದ ಟೈಮನ್ನು ಹೊಳ್ಳಿ ಬರಲ್ಲ. ನಾವೇನಾರು ಒಂದು ತಲೆ ಒಂದು ಟೆನ್ಷನ್ ಮಾಡ್ಕೊಂಡು ಕುಂತೀವಿ ಅಂದ್ರೆ 12 ಟೆನ್ಷನ್ ಹತ್ತತ್ತೆ. ಅಲ್ಲಿ ಎಲ್ಲ ಒಂದು ಟೆನ್ಷನ್ಗೂ 100 ಟೆನ್ಷನ್ ಬರ್ತಾವೆ. ಆ ಥರ ಅವಕಾಶ ಮಾಡಿಕೊಡ್ಬಾರ್ದು. ನಾವು ಆರಾಮಾಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದರಿಂದ ಒಂದು ಕೆಲಸ ಮಾಡಿದ್ವಿ ಅಂದ್ರೆ ಯಾವುದು ಟೆನ್ಷನ್ನು ಬರಲ್ಲ, ಯಾವುದು ಅಲ್ಲಿ ಇದನ್ನೇ ಆಗಲ್ಲ ಸ್ನೇಹಿತರೆ, ಅವಕಾಶನೇ ಸಿಗಲ್ಲ. ಕಾಯಕವೇ ಕೈಲಾಸ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡ್ತೀನಿ, ಮತ್ತೆ ವಿಡಿಯೋ ಕಂಟಿನ್ಯೂ. ಸ್ನೇಹಿತರೆ, ಇದೊಂದು ಬ್ಲೌಸ್ ಕಟ್ ಮಾಡಿದೆ, ಟಿಚ್ ಮಾಡಿರತ್ತಂತೆ ದಾರನ ಪೋಣ್ಸಿನಿ. ಬನ್ನಿ ಇದೊಂದು ಟಿಚ್ ಮಾಡೋನು. ಶ್ರವಣ್ ಕುಮಾರ್ ಬರುವ ಹೊತ್ತಾಗೈತ್ರಿ. ಬಿಸಿಲು ನೋಡಿ ಸಿಕ್ಕಾಪಟ್ಟೆ ಬಿಸಿಲೈತಿ. 1:30 ಟೈಮ್. ಟಿಚ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಟಿಚ್ ಮಾಡ್ತೀನಿ ರೀ. ಟಿಚ್ ಮಾಡಿ ಕಂಟಿನ್ಯೂ ಮಾಡ್ತೀನಿ ರೀ ವಿಡಿಯೋ. ಯಾಕಂದ್ರೆ ನೋಡಿ ಸ್ನೇಹಿತರೆ, ಅದು ಗಿಳಿ ಹಸಿರ ಕಟ್ ಮಾಡಿ ಹೊಲ್ಯಾಕತ್ತಿದ್ದೆ, ಹೊಲದೆ ಮುಗೀತು. ಇವಾಗ ಇದೊಂದು ಕಟ್ ಮಾಡ್ಕೊಂಡೆ. ಇದು ಸೀರೆ ನೋಡಿರ್ಬೇಕ್ರಿ. ಇದು 4ನೇ ಬ್ಲೌಸ್ ನಂದು ಹೊಲಿದು. ಖುಷಿ ಆಕತ್ತೈತೆ ನೋಡಿ. ಇನ್ನೂ 2 ಅದಾವೆ. ಇವು 4ನೇ ಬ್ಲೌಸ್ ಹೊಲಿದು, ಇನ್ನು 2 ಅದಾವೆ, ಅಲ್ಲಿ ಹೊಲ್ಕೋಬೇಕು. ಇದು ಒಂದು ತೋಳು ಟಿಚಿಂಗ್ ಮಾಡಿ ನೋಡಿ, ನೋಡ್ತಿರ್ಬೇಕಿಲ್ಲೇ ಉದ್ದು ತೋಳ್ರಿ ಟಿಚಿಂಗ್ ಮಾಡೀನಿ. ಇದನ್ನು ಶಾಸ್ತ್ರ ಅರ್ಬಿ ಟಿಚಿಂಗ್ ಮಾಡ್ಕೊಂಡಿನಿ. ಇನ್ನೂ ಇದು ಮಾಡ್ಕೋಬೇಕು, ಇನ್ನು ಹೊಲ್ಕೋಬೇಕ್ರಿ, ಇಟ್ಕೊಂಡಿನಿ. ಶ್ರವಣ್ ಕುಮಾರ್ ಬಂದಾನ, 4 ಗಂಟೆ ಆಗಿ ಬಂದೈತಿ ಟೈಮ್. ಇನ್ನು ಶ್ರಾವಣಿನೂ ಬರ್ತಾಳೆ. ಇದೊಂದು ಟಿಚ್ ಮಾಡಿ ಬಟ್ಟೆ ಬಾಂಡೆ ಮಾಡಿ ಹಂಗೆ ನಿಮ್ಮ ಇದು ಸಂಜೆ ಕಸ ಪಸ ಹುಡುಗಿರಾತು ಅಂತೆ ಮಾಡೀನಿ ರೀ. ಏನೇನಾಗುತ್ತಾ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ. ಅದೊಂದು ಬ್ಲೌಸ್ ಸ್ಟಿಚ್ ಮಾಡಿ ಇಳಿದ್ಬಿಟ್ಟೆ. ಎರಡು ಬ್ಲೌಸ್ ಕಟ್ಟಿಂಗು ಟಿಚಿಂಗ್ ಮಾಡೇ ಇಳಿದ್ಬಿಟ್ಟು ನೋಡಿ. ಯಾಕಂದ್ರೆ ನಂದು ರಾತ್ರಿ ಮತ್ತೆ ಹೊಲಿದಾಗುತ್ತಲ್ಲ, ಹಿಂಗಾಗಿ ಟೈಮ್ 6 ಗಂಟೆ ಆಗೈತಿ. ಇನ್ಮೇಂತ ಬಟ್ಟೆ ಬಾಂಡೆ ಅಡಿಗೆ ಎಲ್ಲ ಮಾಡ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಇವಿಸು ಬಟ್ಟೆ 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 ಹಾಕ್ಬೇಕ್ರಿ ಎಲ್ಲ ನೋಡಿ ಮನೆ ತುಂಬ ಬಿದ್ದೈತೆ. ಬನ್ನಿ ಸ್ನೇಹಿತರೆ, ಒಳ್ಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದು ತೋರಿಸ್ತೀನಿ ನಿಮ್ಗೆ. ಎತ್ತಿಡ್ತೀನಿ ರೀ, ಅಷ್ಟು ಎತ್ತಿಟ್ಟು ಹೊರಗೆ ಒತ್ತು ನೋಡ್ಕೊಂಡೈತ್ರಿ ನೋಡಿ. ಕಸ ಹುಡುಗಿ ಅಂಗಳ ಕಸ ಹೊಡಿತೀನಿ. ಶ್ರಾವಣಿ ಉಟ್ಟು ಚಪ್ಪಲ್ ಹೊಳ್ಯಾಕ ಬೇಡ ಹೆಂಗೆ ಹಾಕೊಮ. 3 ಮಂದಿ ಅದೀವಿ ರೀ, 3 ಜೋಡಿ ಚಪ್ಪಲ್ ನೋಡಿ ಸ್ನೇಹಿತರೆ. ಪ್ಯಾಂಟ್ ಕಳ್ದು ಹೆಂಗೆ ಹೋದ ನೋಡಿ ಶ್ರಾವಣ. ಬನ್ನಿ, ಎಲ್ಲ ಮನೆ ಎಲ್ಲ ನೀಟಾಗಿಟ್ಟು ಬ್ಲೌಸ್ ಯಾವ ಸ್ಟಿಚ್ ಮಾಡಿ ನೀವತ್ತ ಎಷ್ಟು ಹೊಲ್ಕೊಂಡಿನಿ ನನ್ನುವೆ. ಇನ್ನು 2 ಬ್ಲೌಸ್ ನಾನು ನಾಳೆಗೆ ಹೊಲ್ಕೊಂಡೆ 3 ದಿನ ನನ್ನ ಬ್ಲೌಸ್ ಕಂಪ್ಲೀಟ್ ಆಗ್ತಾವೆ. ಇಲ್ಲಿಕ ಮನಸ್ಸಿನಾಗ ಯಾವಾಗ ಹೊಲಿ ನನ್ನ ಬ್ಲೌಸ್ ಹೊಲ್ಕೋಬೇಕು, ನನ್ನ ಬ್ಲೌಸ್ ಹೊಲ್ಕೋಬೇಕು, ಬರೀ ಮಂದಿ ಹೊಲ್ದಾಗತ್ತ ಅನಿಸುತ್ತಾ ಮಾಡಕ್ಕೆ ನಂತರ ಮಾಡ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ, ಒಂದಕ್ಕೆ ಮಾತ್ರ ಆಸ್ತಿಲ್ಲ, ನಾಳೆ ಒಂದಕ್ಕೆ ಆಸ್ತಿ ಐತಿ. ಅದು ಅವ್ವ ಲಕ್ಷ್ಮಿ ಸೀರೆ ಅಂದೈತ್ರಿ, ಹೊಲಿಬೇಕು. ಇವೆರಡು ಸೀರೆ ತೊಗೊಂಡ್ರು ಪಿಕೋ ಹಾಕಕ್ಕೆ ಕೊಟ್ಟಾರ. ಬಟ್ ನೋಡಿ ಎಲ್ಲ ಎತ್ತಿಟ್ಟು ನೋಡ್ರಿ, ಎಲ್ಲ ಎತ್ತಿಟ್ಟೆ. ಇವು ಬಟ್ಟಿನೂ ಎಲ್ಲ ತೆಗೆದಿಟ್ಟೆ. ಇವು ಬ್ಲೌಸ್ ಸ್ಟಿಚ್ ಮಾಡೀನಿ. ಕಸ ಹೊಡುತ್ತೀನಿ ರೀ. ಕಸ ಹುಡುಗಿ ಇವಾಗ ಬಟ್ಟೆ ಒಗೆದು ಹಾಕಿ ಅಂಗಳ ಕಸ ಹೊಡೋಕೆ ಹೊತ್ತು ಮುಳುಗುತ್ತಾ ಎಲ್ಲ ಪ್ಯಾಂಟ್ ಒಂದು ಎತ್ತಿಡ್ಬೇಕು ರೀ, ಕಸ ಹೊಡಿಬೇಕು ನೋಡಿ. ಎಲ್ಲ ಲೇಸು ಪಾಸು ಎಲ್ಲ ಎತ್ತಿಟ್ಟೆ. ಇವಾಗ ಏನಾಯ್ತು ರೀ, ನಾನು ಒಂದು ಅಗದ ಮಾಡಕ್ಕೆ ಕುಂತ್ರೆ ಇನ್ನೊಂದು ಅಗದ ಮಾಡೋರಿಲ್ಲ, ಏನು ಮಾಡ್ಬೇಕು, ಸಮಸ್ಯೆ ನನಗೆ ಐತೆ. ಹೇಳ್ತೀನಿ ರೀ, ಇಷ್ಟು ಸ್ಟಿಚ್ ಮಾಡೀನಿ ಇವತ್ತೆರಡು, ನಿನ್ನೆ ಎರಡು ಮಾಡೀನಿ. ಕಜ್ಜಿ ಗುಂಡಿ ಮಾಡೋದಿಲ್ಲ. ಯಾವ ಥರ ನನ್ನ ಬ್ಲೌಸು 4 ಬ್ಲೌಸ್ ಇದಾವೆ ರೀ. ಎಷ್ಟು ಇವೆಲ್ಲ ಮುಡ್ಡಕ್ಕೆ ಹೋಗಿ ಹೊಲ್ಕೋಬೇಕಂದು ಯಾರಿಲ್ಲ. ಇವಾಗ ಸ್ಟಿಚ್ ಮಾಡಿದ್ದೀನಿ ರೀ. ನಮ್ಮ ಆರಾಮಾಗಿ ಹೊಲ್ಕೊಂಡ್ರು ನಮಗೆ ದುಡ್ಡು ಸೇವ್ ಆಗುತ್ತೆ ನೋಡಿ. ಇವು ಇನ್ನೊಬ್ಬರು ಅಲ್ಲಿ ಟಿಚಿಂಗ್ ಮಾಡೋರ್ದು ಏನು ಸಾವಿಲ್ಲ ಸ್ನೇಹಿತರೆ. ಟಿಚಿಂಗ್ ಬಟ್ಟೆ ಬರಲಿಕ್ಕೂ ನಮ್ಮ ನಮ್ಮ ಹೊಲ್ಕೊಂಡ್ರು ನಮಗೆ ದುಡ್ಡು ಸೇವ್ ಆಗ್ತಾವೆ. ಯಾವ ಥರ ಅಂದ್ರೆ ಆಮೇಲೆ ಹೇಳ್ತೀನಿ ರೀ ನಾನು. ಇದ್ರ ಅಮೌಂಟ್ ಎಷ್ಟಾಗುತ್ತೆ, ಎಷ್ಟು ಸೇವ್ ಆಗ್ತಾವೆ, ಎಷ್ಟಿಲ್ಲ ಅಂತ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಕಸ ಹುಡುಗಿ ಅಂಗಳ ಕಸಕ್ಕೆ ನೀರು ಅಂಗ್ಳಕ್ಕೆ ನೀರು ಹೊಡೆದು ಬಾಂಡೆ ತಿಕ್ಕಿ ಬಟ್ಟೆ ಬಡ್ದಾಕಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಂಡೆ ಇಸೆ ಇದ್ದು ಬಾಂಡೆ ತಿಕ್ಕೊಂಬಂದೆ. ಬಾಂಡೆ ತಿಕ್ಕೊಂಬಂದು ಬಟ್ಟೆ ಒಗೆದು ಹಾಕಿ ನಿಂತು ದೇವ್ರ ಮುಂದೆ ದೀಪ ಹಚ್ಬೇಕು ಅನ್ನೋರಾಗನೇ ಬಟ್ಟೆ ಗಿರಿಯಕ್ಕೆ ಬಂದು ಸ್ನೇಹಿತರೆ. ಬರೇ ಉದ್ರಿ ನೋಡಿ, ಏನು ಮಾಡ್ತೀರಿ. ಶ್ರಾವಣಿ ಡ್ರೆಸ್ ರೊಕ್ಕಿಲ್ಲ ನಾ ಅಂತೀನಿ. ಉದ್ರಿ ನೋಡಿ ಸ್ನೇಹಿತರೆ, ಏನು ಮಾಡೋದು. ಆದ್ರೆ ಬಟ್ಟೆ ಗಿರಿಯಕ್ಕೆ ಬಂದಿದ್ದು ಹೆಲ್ಪ್ ಆಯ್ತು. ಯಾಕಂತಂದ್ರೆ 50 ರೂಪಾಯಿ ಕೊಟ್ಟರೆ 50 ರೂಪಾಯಿ ಅವಶ್ಯಕತೆ ಇತ್ತು ಇವಾಗ. ಅದೇ ಥರ ಕೊಟ್ರಲ್ಲ, ಅದೇ ಒಂದು ಎಷ್ಟಂದ್ರೆ 150ರದ್ದು ಒಂದು ತೊಗೊಂಡಾರಿ, 120ರದ್ದು ಒಂದು ತೊಗೊಂಡಾರ. ಅದು 120 ಉದ್ರಿ ರೀ. ಮತ್ತು 150ರಾಗ ಬರೀ 50 ರೂಪಾಯಿ ಕೊಟ್ಟಾರ ಸ್ನೇಹಿತರೆ, 100 ರೂಪಾಯಿ ಉದ್ರಿ ಹೆಚ್ಚಾರ. ತಿಳ್ಕೊರಿ ಎಷ್ಟು ಇದ್ದಿರಬೇಕು. ಇವಾಗ ಬನ್ನಿ ದೇವ್ರ ಮುಂದೆ ದೀಪ ಹಚ್ಬೇಕು. ರಾತ್ರಿ ಆಗೈತಿ ನೋಡಿ, 7:30 ಆಯ್ತು. ಅವ್ರ ಕೂಡ ಮಾಡಿ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಶ್ರಾವಣಿ ತತ್ತಿ ತೊಂಬ ಮಮ್ಮಿ, ತತ್ತಿ ಉರಿ ಮಮ್ಮಿ ಅನ್ನಕತ್ತಾಳ್ರಿ. ರೊಟ್ಟಿ ಅದಾವು, ತತ್ತಿ ಉರಿ ಅನ್ನಕತ್ತ. ಅದಕ್ಕೆ 2 ತತ್ತಿ ತರಿಸಿ 8 ರೂಪಾಯಿಗೆ ಒಂದಂತ್ರಿ ಅವ. ಒಂದು ಎರಡಾರ ತರಿಸ್ಕೇರಿ ಹುರಿದ್ರಾತಂತ ಅಂದ್ಕೊಂಡಿದ್ದೆ. ರೊಕ್ಕ ಇದ್ದಿಲ್ಲ ಬಂದು ಹೆಂಗಾದರೂ ಅದಕ್ಕೆ ಪರ್ಸ್ ಇಲ್ಲೇ ಇಟ್ಟು ತತ್ತಿ ತರಿಸ್ಬೇಕಂತ ಒದರ್ತೀನಿ ರೀ. ಎಲ್ಲದ ಹಂಗೆ ಹೋಗ್ಯಾಳ್ರಿ ಅಡ್ಡಾಡಕ್ಕೆ ಕತ್ತಲಾಗ.
ಕರ್ಕೊಂಬಂದು ನೋಡ್ರಿ ಆಕಿ ನೋಡಿ. ಏನು ಬೇಕು, ಏನು ತರ್ತಿ? ತತ್ತಿ ತೊಗೊಂಬರ್ತಿ ಯಾರು?
ದ್ಯಾಮಕ್ಕೈತ ಎಸ್ಕೊಂಬ ಅಂತ 8 ರೂಪಾಯಿ ಅಂತ, 8 ರೂಪಾಯಿ ಅಂತ, 8 ರೂಪಾಯಿ, 8 ರೂಪಾಯಿ ಕೊಡೋಣಂತ.
ಹಾಂ. ಹಾಂ. ಯಾರು ಕೊಡ್ತಾರೆ? 8
ದ್ಯಾಮ ದ್ಯಾಮ ಕೇಳಮೇಕೇನ ಅಂದ್ಲು.
ನೀ ಸುಮ್ಮಿರು, 1 ರೂಪಾಯ್ಗೆ ಒಂದು ಕೇಳಿನೆಲ್ಲ ಅಂಗಡ್ಯಾಗ ತೊಗೊಂಬ. ಎರಡು ಮೂರು ತಂದ್ಬಿಡ, ಮೂವರಿಗೆ ಒಂದೊಂದು.
ಮೂರಕ್ಕಷ್ಟು?
24 ಭಾಳ 26 ರೂಪಾಯಿ ಬರ್ತಾವೆ. ಹ್ಞೂ. ಇವಾಗ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದೆ, ಸಾಂಬಾರು ಕಸಾಕಿಟ್ಟಿನಿ ಈಚೆ ಕಡೆ. ಈಚೆ ಕಡೆ ಎರಡು ತತ್ತಿ ಕುಸಾಕಿಟ್ಟಿನಿ. ಇನ್ನೂ ಒಂದು ತತ್ತಿ ಐತ್ರಿ, ಹಳ್ಯಾಗ ಹುರಿಬೇಕು ಅದನ್ನು. ನಾ ಹುರ್ಕೋತೀನಿ ರೀ, ಅವ್ರಿಗೆ ಕುದಿಸ್ಕೊಡು ಅಂತ ಶ್ರಾವಣಿ ಶ್ರವಣ್ ಕುಮಾರ ಹುರಿದು ತಿನ್ನಲ್ಲಂತ ಕುದಿಸ್ಕೊಡಂದ್ರು. ಒಳ್ಳೆ ಕುದಿಸಿ ತಿಂದ್ರೆ ಒಳ್ಳೇದು ರೀ, ಆದ್ರೆ ನನಗೆ ಹುರಿದಿದ್ದು ಇಷ್ಟ ನೋಡಿ. ಬಿಸಿ ರೊಟ್ಟ್ಯಾಗ ಹುರಿದ ತತ್ತಿ ಆದ್ರೆ ತಿಂತೀನಿ ಒಂದಿಟ್ಟು. ಹಿಂಗಾಗಿ ಮುಂಜಾನೆ ಸಾಂಬಾರು ಆಗೈತೆ, ರೊಟ್ಟಿ ಮಾಡಿಲ್ಲ, ರೊಟ್ಟಿ ಮಾಡ್ಬೇಕು ರೀ ಇವಾಗ. ನಿನ್ನೆ ಬ್ಲೌಸ್ ಸ್ಟಿಚ್ ಮಾಡಿ ನಿನ್ನೆ ಅಡಿಗಿತ್ತು, ಸಂಜೆ ಇದು ಸಂಜೆನ ಸ್ಟಿಚ್ ಮಾಡಿದ್ದೆ. ಇವತ್ತು ಏನು ನೋಡಿ ಅಡುಗೆ ಮಾಡ್ಕೊಂಡು ಆರಾಮ ಉಂಡು ಉಕ್ಕೋಬೇಕಂತೀನಿ. ನಾವು ಉಟ್ಟು ಬಟ್ಟೆ ಲೆಕ್ಕ ಮಾಡ್ಬೇಕು ರೀ, ಎಷ್ಟೆಷ್ಟು ಬ್ಲೌಸಿಗೆ ಎಷ್ಟೆಷ್ಟು ತೊಗೋತೀನಿ. ನಾನು 4 ಬ್ಲೌಸ್ ಹೊಲ್ದಿಲ್ಲ, ಆ ಒಂದೊಂದು ಬ್ಲೌಸಿಗೆ ಎಷ್ಟು ತೊಗೋತೀನಿ ಇಲ್ಲ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕು, ಅದನ್ನು ಹೇಳ್ತೀನಿ ರೀ. ನಮ್ಮ ಮನ್ಯಾನವರು ಹೊಲ್ದು ಎಷ್ಟು ಸೇವ್ ಆಗುತ್ತೆ ಅನ್ನೋದು ಅದನ್ನು ಕೂಡ ಹೇಳ್ತೀನಿ. ಇವಾಗ ಪ್ರತಿಯೊಂದು ಏನಾದ್ರು ಹೊಲ್ಸಕ್ಕೆ ಹೋದ್ರೆ ಅಮೌಂಟ್ ಇಷ್ಟೇ ಇರಲ್ಲ ರೀ, 10-20 ರೂಪಾಯಿ ತೊಗೋತಾರೆ. ಇಷ್ಟೇ ಅರ್ರಿ, ಇಷ್ಟು ಇಟ್ಟಂತೆ 10-20 ತೊಗೋತಾರೆ. ಅದೆಲ್ಲ ಮನ್ಯಾಗ ಮಿಷನ್ ಟೈಲರಿಂಗ್ ಮಾಡೋರಿಗೆ ಬೆಸ್ಟ್ ಅಂತ. ನೀವು ಮನ್ಯಾಗ ದಲ್ ಇತ್ತಂದ್ರೆ ಕಂಡಪಟ್ಟಿ ಒಂದು 20, 30, 15, 8 ಮಂದಿ ಇದ್ರಂದ್ರೆ, ಇಲ್ಲಿ ಭಾಳ ಮಂದಿ ಇದ್ರಂದ್ರೆ ಒಂದು ಟೈಲರಿಂಗ್ ಮಿಷನ್ ಹೊಲಿಯೋದು ಮಾತ್ರ ಭಾಳ ಶೇವಿಂಗ್ ಆಗುತ್ತೆ ನೋಡಿ. ಹೊರಗಿನೂ ಬೇಡ ಸ್ನೇಹಿತರೆ, ಮನೆಯವ್ರು ಹೊಲಿದ್ರೆ ಅಷ್ಟು ಶೇವಿಂಗ್ ಆಗುತ್ತೆ. ಅದು ನನಗೆ ಇವತ್ತು ವಿಚಾರ ಆಯ್ತು ನೋಡಿ. ನಾನು ಏನಪ್ಪ ನನಗೆ ಬಿಡೋಕೆ ನನ್ನ ವಾರ ಇನ್ನೊಬ್ರಿಗೆ ಅಮೌಂಟ್ ಕೊಟ್ಟು ಹೊಲಿಸ್ಬೇಕಾಗ್ತಲ್ಲ, ನನ್ನ ವಾರ ನಾ ಹೊಲದ್ನ ಖುಷಿ ಪಟ್ಟು ನೋಡಿ ಸ್ನೇಹಿತರೆ. ನಾನು ಬನ್ನಿ ಇವಾಗ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಊಟ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡಿ ಎಲ್ಲಿ ಸ್ಕಿಪ್ ಮಾಡಬೇಡಿ. ಲಟ್ಟಿಸ್ಬೇಕತ್ತೀನಿ ರೊಟ್ಟಿ ಏನು ಬಡಿದಾಗುತ್ತೋ ಲಟ್ಸೋದಾಗುತ್ತೋ ನಿಮಗೂ ಶೇರ್ ಮಾಡ್ತೀನಿ, ಬನ್ನಿ. ನೋಡಿರಿ ಇಲ್ಲೇ 8-10 ನಿಮಿಷ ಆಯ್ತು ರೊಟ್ಟಿ ಮಾಡಾಕತ್ತೀನಿ. ಅವ್ರು ಊಟನ ಮಾಡಾಕತ್ತಾರ. ರೊಟ್ಟಿ ನೋಡಿ ಯಾವ ಥರ ಹೊಟ್ಟೆ ಉಬ್ತಾವ ಅಂತೇಳಿ ಮಸ್ತ್ ನೋಡಿ. ಹೊಟ್ಟೆ ಉಬ್ಬಿಸಿ ಹೊಟ್ಟೆ ಉಬ್ಬಿಸಿ ಬಿಸಿ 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 ರೊಟ್ಟಿ ಉಣ್ಣಾಕ ಮಸ್ತ್ ನೋಡಿ ಸ್ನೇಹಿತರೆ, ಯಾವ ಥರ ಹೊಟ್ಟೆ ಉಬ್ಬೈತೆ ನೋಡಿ ರೊಟ್ಟಿ. ನೋಡಿ ಪಾನಿಪುರಿ ಪಾನಿಪುರಿ ಅನ್ನಕತ್ತ ನೋಡಿ ಶ್ರವಣ್ ಕುಮಾರ. ಏನಪ್ಪಾಜಿ
ಪಾನಿಪುರಿ
ಪಾನಿಪುರಿನ ಅದು
ಬಿಟ್ಟು.
ಒಳ್ಳೆ ಹೋಗುತ್ತದ. ಬನ್ನಿ ಇದೊಂದು ಬೇಸಿಗೆ ತೆಗೀತು ನೋಡಿ. 6 ರೊಟ್ಟಿ ಮಾಡಿ ಸ್ನೇಹಿತರೆ, ಅವ್ರಿಬ್ರಿಗೆ ಒಂದೊಂದು, 3 ರೊಟ್ಟಿ ಅಂತಾರೆ, ನಾ 3 ರೊಟ್ಟಿ ಸಾಕ್ರಿ, ರಗಡಾತಾವ. ಅವರು ಶ್ರಾವಣಿ ಕುಂತಾಳ, ಶ್ರವಣ್ ಮುಕ್ಕೊಂದಾನ. ಇವತ್ತು ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿ ನೋಡಿರ್ಬೇಕು. ಇದು ಸೀರೆ ಮೊನ್ನೆ ತೊಗೊಂಡಿನಿ, ಉತ್ತು ಹೊಟ್ಟಿ ನೋಡಿ ಸ್ನೇಹಿತರೆ. ಬ್ಲೌಸ್ ಸ್ಟಿಚ್ ಮಾಡೀನಿ. ಇದಕ್ಕೆ ಬಂದು 200 ರೂಪಾಯಿ ತೊಗೊತಿದ್ದೀನಿ ರೀ. ಈ ಥರ ಹೊಲಿದ್ರೆ ನಾನು ಈ ಥರ ಹೊಲಿದ್ರೆ 200 ರೂಪಾಯಿ ರೀ. ಇವಾಗ 200 ರೂಪಾಯಿ. ಇದನ್ನು ಇದು ವರ್ಕ್ ಐತಲ್ಲ ರೀ, ತೋಳಿ ವರ್ಕ್ ಬಂದೈತಿ ಈ ಥರ.
ತೋಳಿ ವರ್ಕ ಹಿಂದೆ ಬೆನ್ನ ವರ್ಕ್ ಬಂದೈತೆ. ಬೆನ್ನ ಭಾಳ ಇಟ್ಟೀನಿ ರೀ, ಇದು ಸ್ವಲ್ಪ ವರ್ಕ್ ಮುಚ್ಚುತ್ತಂತೆ ಭಾಳ ಇಟ್ಕೊಂಡಿನಿ. ಯಾಕೆ ಇರ್ಲಾಕ್ ಬಿಡು ಅಂತ ಮ್ಯಾಕತ್ತ ಒಂದು ಕೊಳ್ಳು. ಇದೊಂಥರ ಪ್ಯಾಷನ್ ಹೊಲ್ದಿ ನೋಡಿ. ಈ ಥರ ತೋಳಿ ವರ್ಕ್ ಇಟ್ಟು ಈ ಥರ ಹೊಲಿದ್ರೆ 200 ರೂಪಾಯಿ ತೊತ್ತಿದ್ದೀನಿ ರೀ. ಇದನ್ನು ನೋಡಿ, ಈ ಥರ ಹೊಲ್ದೀನಿ, ತೋಳಿಗೆ ವರ್ಕ್ ಬಂದವು. ಇದು 200, ಇದು 200 ಎಷ್ಟು ಆಯ್ತು ಸ್ನೇಹಿತರೆ? 400 ರೂಪಾಯಿ ಆಯ್ತು ರೀ. 400 ರೂಪಾಯಿನ ಮಂದಿಗೆ ಕೊಡ್ಬೇಕಾಗ್ತೈತಿಲ್ಲ ರೀ. ಅದಕ್ಕೆ 400 ರೂಪಾಯಿ ಕೊಡ್ದೆ ಆರಾಮಾಗಿ ನಾವೇ 400 ರೂಪಾಯಿ ಹೊಲ್ದಂಗೆ ಆಯ್ತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಡಿಸೈನ್ ಎಷ್ಟು ಚಂದ ಐತೆ ನೋಡಿ ಇದು ತೋಳಿಗೆ. ಅದು ನನಗೆ ಭಾಳ ಇಷ್ಟ ಆಗಿತ್ತು ಸೀರೆ, ಹಿಂಗಾಗಿ ತೊಗೊಂಡೆ ಬಿಟ್ಟೆ. ಯಾವಾಗ ಉಟ್ಕೋತೀನೋ ಗೊತ್ತಿಲ್ಲ, ಆದ್ರೆ ತೊಗೊಂಡ್ನಲ್ರಿ. ಇದು 200, ಅದು 200. ಲೇಸ್ ಹಚ್ಚಿರಿ, ಇದು ಕಸಿ ಒಂದೇ ಹಚ್ಚೀನಿ. ಆದ್ರೆ ಈ ಥರ ವರ್ಕಿನ ಯಾವಾರು ಬಂದು ಅಂದ್ರೆ ಸೆಟ್ಟಿಂಗ್ ಮಾಡಿ ಹೊಲಿದು ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ಮತ್ತು ಅವ್ರು ಏನಾದರೂ ಮಂದಿ ಇದ್ದು ಅಂದ್ರೆ ಇಲ್ಲಿಗೆ ಇಡ್ಬೇಕಾಗ್ತೈತಿ ನಾವು ಹೊರಗೆ ಕೊಳ್ಳು. ಯಾಕಂದ್ರೆ ನನಗಿದು ಲೇಸ್ ಹಚ್ದಂಗೆ ಬರಲಿ ಅಂತೇಳಿ ನಾ ಕೊಳ್ಳು ಮ್ಯಾಗ ಇಟ್ಕೊಂಡಿನಿ. ಇನ್ನೂ ಸ್ವಲ್ಪ ಇಲ್ಲಿಗೆ ಇಟ್ಟರೆ ಬರ್ತಿತ್ತು, ಚಂದ ಕಾಣಲ್ಲ. ಇಲ್ಲಿ ಡೀಪಾಗಿ ಸ್ವಲ್ಪ ಇಲ್ಲಿ ಅಂತ ನಾನು ಇಟ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ಬಿಡಿ, ಒಂದು ಮ್ಯಾ ಒಂದು ಬಾಟ್ ಇರ್ಬೇಕು ರೀ ಬೆನ್ನ ನೋಡಿದ್ರೆ. ಇದೊಂಥರ ಉಟ್ರಾತು. ಎಲ್ಲ ಥರ ಉಡ್ಬೇಕ್ರಿ, ಒಂದೇ ಥರ ಉಡ್ಬಾರ್ದು ಸ್ನೇಹಿತರೆ. ಅದಕ್ಕೆ ಮ್ಯಾಕ್ ಇಟ್ಟಿನಿ ಕೊಳ್ಳು. ಇದು 200, ಇದು 200 ಅಂದ್ರೆ 400 ರೂಪಾಯಿ ಟಿಚಿಂಗ್ ಆಗ್ತದೆ. ಅದೇ 400 ರೂಪಾಯಿ ನಮ್ಮ ಮಂದಿ ಕೊಡಬೇಕಾಗ್ತೈತಿಲ್ಲ ರೀ. ಅದಕ್ಕೆ ಟೈಲರಿಂಗ್ ಕೆಲಸದಾಗ ಯಾವತ್ತೂ ಲುಕ್ಸಾನ್ ಇಲ್ಲ ಸ್ನೇಹಿತರೆ. ನಮ್ಮ ಅದರ ಮನ್ಯಾಗ ಹೆಚ್ಚಿಗೆ ಉಡೋರು ಇದ್ರಂದ್ರೆ ಅಲ್ಲೇ ಬಂದ್ಬಿಡ್ತು ನಮ್ಮ ಪಗಾರ. ಡೈಲಿ ಹೊಲಿದು ಬಿಟ್ರೆ ಮನ್ಯಾಗ ಮಂದಿ ಹೊಲಿದ್ರೆ ಪಗಾರ ಬಂದ್ಬಿಡುತ್ತೆ. 400 ರೂಪಾಯಿ ಎದ್ರಾಗ ತೆಗಿತೀವಿ ಸ್ನೇಹಿತರೆ? ಯಾಕೆ ಕೂಲಿ ಕೆಲ್ಸಕ್ಕೆ ಹೋದ್ರೆ 400 ರೂಪಾಯಿ ಕೊಡೋದಿಲ್ಲ. ಎಂಥ ಬಿಸಿಲಾಗ ಕೆಲಸ ಮಾಡಿದರೂ 400 ರೂಪಾಯಿ ಕೊಡೋದಿಲ್ಲ, ಬರೀ 300 ಕೊಡ್ತಾರೆ. ಆರಾಮಾಗಿ ಟೈಲರಿಂಗ್ ಕೆಲಸ ಲಾಭ ಐತ್ರಿ. ಆದ್ರೆ ಟಿಚಿಂಗ್ ಬಟ್ಟೆ ಭಾಳ ಬರಬೇಕು ಮತ್ತು ಎಲ್ಲನೂ ಮನ್ಯಾಗ ಅನುಕೂಲ ಇರ್ಬೇಕು ರೀ. ಅವ್ರು ಹೇಳಿದ ಟೈಮ್ ಕೊಡಬೇಕು. ಎಲ್ಲನೂ ಇತ್ತಂದ್ರೆ ಆರಾಮಾಗಿ ಟಿಚಿಂಗ್ ಮಾಡ್ಬೋದು. ನಮ್ಮ ಊರಾಗ ಮನಿಗೆ ಒಂದು ರಾಟಿ ಅದಾವ ಸ್ನೇಹಿತರೆ ಇಲ್ಲಿ. ನಾನು ಯಾಕಂದ್ರೆ ಯಾಕೆ ನಾನು ಅರಿ ಬಟ್ಟೆ ಭಾಳ ಬರ್ತಿದ್ರು ಹೊಲ್ಯಾಕ, ಇವಾಗ ಯಾಕೆ ಕಮ್ಮಿ ಆಗ್ಯಾವ ಅಂತ ಅದನ್ನು ಹೇಳ್ತೀನಿ ರೀ ಸದ್ಯ. ಇದೊಂದು ನೋಡಿರಲ್ಲ, ಇದೊಂದು ಬ್ಲೌಸ್ ತೋರಿಸ್ತೀನಿ ಬನ್ನಿ. ಉತ್ತೋಳಿದು ನಂದು ಉತ್ತೋಳಿ ಜಂಪರ್ ಈ ಥರ ಐತೆ ನೋಡಿ ಸ್ನೇಹಿತರೆ. ಇದಕ್ಕೂ ಸಿಲ್ವರ್ ಕಲರ್ ಲೇಸ್ ಹಚ್ಚೀನಿ. ಯಾಕಂದ್ರೆ ಸಿಲ್ವರ್ ಕಲರ್ ಅಂತಾರೆ, ಸಿಲ್ವರ್ ಕಲರ್ ಲೇಸ್ ಹಚ್ಚೀನಿ. ರೌಂಡ್ಗಳ ಅಕ್ಕ ಅಂತಿರ್ಬೇಕ್ರಿ, ಅಕ್ಕ ಡಿಸೈನ್ ಇಟ್ಟಿಲ್ಲ, ಬರೀ ರೌಂಡೇ ಹೊಲ್ದ ಅಂತಿರ್ಬೇಕು. ನನಗೆ ಯಾವ ಡಿಸೈನ್ ಇಷ್ಟ ಆಗಲ್ಲ ರೀ. ಇವಾಗ ಸಿಂಪಲಾಗಿ ಉಡಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಎಲ್ಲ ರಗಡ್ ಡಿಸೈನ್ ಉಟ್ಟೀನಿ ರೀ ಹೊಲ್ಕೊಂಡು ಹೊಲ್ಕೊಂಡು ನಮ್ಮ ಮನೆಯವ್ರು ಇದ್ದಾಗ. ಇವಾಗ ಏನು ರೀ, ಎದಕ್ಕೆ ಬೇಕು ರೀ ನಮ್ಮ ಡಿಸೈನಪ್ಪ ಜನ. ಸುಮ್ಮ ಇದೊಂದು ಸೀರೆ ಇಷ್ಟ ಆಗೈತಿದೆ, ಓವರ್ ವರ್ಕ್ ಡಿಸೈನ್ ಐತಿದೆ, ಡಿಸೈನ್ ಐತಲ್ಲ, ವರ್ಕ್ ಓವರ್ ಐತೆ ಅನ್ಸುತ್ತೆ, ಆದ್ರೆ ಇಷ್ಟ ಆಗೈತೆ, ಉಟ್ರ ಉಟ್ರ ಆತಂತ ಹೊಲ್ಕೊಂಡಿ ಸ್ನೇಹಿತರೆ. ಉಡ್ತೀನಿ ರೀ, ಹೆಂಗಾಗುತ್ತೋ ಹೆಂಗಿಲ್ಲ ಅಂತ ನೀವು ಕಮೆಂಟ್ ಹಾಕಕತ್ರಿ ಉಟ್ಟಾಗ. ನೋಡಿ, ಇದು ಮಸ್ತ್ ಆಗೈತೆ ಸ್ನೇಹಿತರೆ. ಈ ಥರ ಗೊಂಡೆ ಹಚ್ಚೀನಿ ತುದಿಗೆ. ಇವು ಸಿಲ್ವರ್ ಕಲರ್ ಆಗ್ಬೇಕಿತ್ತು ರೀ ಲೇಸ್, ಕಸಿ ಒಂದು ಇದ್ದಿದ್ದಿಲ್ಲ ಸ್ನೇಹಿತರೆ. ಈ ಥರ ಹಚ್ಚಿ ನೋಡಿ. ಬನ್ನಿ ಸ್ನೇಹಿತರೆ, ಹೇಳ್ತೀನಿ ಯಾಕೆ ಬಟ್ಟೆ ಕಮ್ಮದು ಯಾಕಿಲ್ಲ, ಇಷ್ಟು ಯಾಕೆ ನನ್ನ ಸಂಸಾರಕ್ಕೆ ಹೊಡೆದು ಕುಂತೈತಿ. Middle class family, middle class family ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಯಾರೂ ಇಲ್ಲ ಅಂತ ನಾ ಅಂತೀನಿ. ಇವು ನಾಲ್ಕು ಬ್ಲೌಸ್ ಅನ್ನುವ ನೋಡಿ, ಇವು ನಾಲ್ಕು ಬ್ಲೌಸ್ ಕಾಜಿ ಗುಂಡಿ ಮಾಡಬೇಕು, ನಾಳೆ ಮಾಡ್ತೀವಿ. ಶ್ರವಣಿ ಎತ್ ಮ್ಯಾಕಿಡೋ ಅಲ್ರಿ. ಇಷ್ಟು ಬ್ಲೌಸ್ ನೋಡ್ಕೊಂಬಂದ್ರಿ, ಬ್ಲೌಸ್ ಹೆಂಗಾಗ್ಯಾವು ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ. ಆರಾಮಾಗಿ ಮನೆಯಲ್ಲೇ ಕುಂತು ಮನ್ಯಾಗ ಒಂದು ಇವಾಗ ಜಾಯಿಂಟ್ ಫ್ಯಾಮ್ಲಿ ಇತ್ತಂದ್ರೆ ಐದಾರು ಮಂದಿ ಕೂಡಿರ್ತೀವಲ್ಲ, ಹಂಗಿದ್ದಾಗ ಮನ್ಯಾನೂ ಟೈಲರಿಂಗ್ ಒಳಗೆ ಯಾವುದೂ ಸಾವಿಲ್ಲ ನೋಡಿ ಸ್ನೇಹಿತರೆ. ಟೈಲರಿಂಗ್ ಕೆಲಸ ಮಾಡೋರಿಗೆ ಸಾವೇ ಇಲ್ಲ. ಯಾಕಂದ್ರೆ ನಮಗೆ ನಾವು ಸಾವು ತಂದ್ಕೊಂಡಿದ್ದು ಸ್ನೇಹಿತರೆ. ಅದು ನನಗೂ ಟೈಲರಿಂಗ್ ಕೆಲಸ ಒಳಗೆ ಸಾವು ಎಂದೂ ಇದ್ದಿದ್ದಿಲ್ಲ. ನನಗಿನ್ನ ಹೊಲಿಯೋದಾಗ್ತಿಲ್ಲ, ಅಷ್ಟು ಬಟ್ಟೆ ಬರ್ತಿದ್ದು. ಅದಕ್ಕೆಲ್ಲ ಕೂತು ತಂದಿದ್ದು ನಾನೇ. ನನ್ನ ಥರ ತಪ್ಪು ಯಾರೂ ಮಾಡಬೇಡಿ ಸ್ನೇಹಿತರೆ. ಯಾಕೆ ಏನು ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಿ, ಫುಲ್ ಕೇಳಿ. ಏನು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕಿ. ಯಾಕಂದ್ರೆ ನಾನು ನುಗ್ಗಿ ಬರ್ತಿದ್ದು ಬಟ್ಟೆ ಬೇಕಾರೆ ಫಸ್ಟ್ ಫಸ್ಟ್ ವಿಡಿಯೋದಾಗ ನೋಡಿದಿರಬೇಕು, ಬಟ್ಟೆ ಜಗ್ ಬರ್ತಿದ್ದು, ಹೊಲಿದಾಗ್ತಿಲ್ಲ ಸ್ನೇಹಿತರೆ, ಅಷ್ಟು ಬಟ್ಟೆ ಬರ್ತಿದ್ದು. ಬಟ್ ಯೂಟ್ಯೂಬ್ ಮಾಡಾಕತ್ನಲ್ಲ ಸ್ನೇಹಿತರೆ, ಎಂದು ಯೂಟ್ಯೂಬ್ ಹುಚ್ಚು ಬಂತು ನನಗೆ. ಯೂಟ್ಯೂಬ್ ಹುಚ್ಚು ಬಂದ ಯೂಟ್ಯೂಬ್ ಪೇಮೆಂಟ್ ಬರ್ತಪ್ಪ, ಯೂಟ್ಯೂಬ್ನಿಂದ ಒಂದು ಹಣ ಸಂಪಾದನೆ ಮಾಡ್ಬೋದು ಅಂಥೇಳಿ ನಾನು ಬರೀ ಯೂಟ್ಯೂಬ್ನ್ಯಾಗ ವರ್ಕ್ ಭಾಳ ಮಾಡಾಕತ್ತೆ. ಯೂಟ್ಯೂಬ್ನ್ಯಾಗ ವರ್ಕ್ ಮಾಡಾಕತ್ತೆ. ಅವ್ರು ಕರೆಕ್ಟ್ ಟೈಮ್ ಕೇಳಿದ ಟೈಮ್ಗೆ ಬ್ಲೌಸ್ ಕೊಡಲಿಲ್ಲ ನಾನು. ಕೇಳಿದ ಟೈಮ್ ಬ್ಲೌಸ್ ಯಾಕೆ ಮನೆ ಕೆಲಸ ಯೂಟ್ಯೂಬ್ ಕೆಲಸ ಎಲ್ಲನೂ ವಜ್ಜೆ ಆಗುತ್ತೆ ಸ್ನೇಹಿತರೆ. ಹೀಗಾಗಿ ಅವರು ಹೇಳಿದ ಟೈಮ್ ಬ್ಲೌಸ್ ಕೊಡ್ಲಾರ್ಕ ಹಿಂಗಾಗಿ ಗಿರಾಕಿಗಳು ಒಳ್ಳೆ ಒಳ್ಳೆ ಬ್ಲೌಸ್ ಇಸ್ಕೊಂಡು ಹೋದರು. ಹೋದ್ರೆ ಸಾಕು ಬಿಡಪ್ಪ ಅನ್ಸುತ್ತೆ ಅವ ನನಗೆ. ಅವಾಗ ಅವ್ರು ಟಾರ್ಚರ್ ಕೊಡೋಕೆ ಇದು ಕೆಲಸ ಹುಟ್ಟು ಆಗ್ಲಾರ್ಕ ಹೊಲ್ಸು. ಯಾಕೆ ಹೊಸ ಬರಾಟೆ ಇದ್ದಾಗ ಹಾಗೆ ನೋಡಿ ಸ್ನೇಹಿತರೆ, ಯೂಟ್ಯೂಬ್ದು ಹಂಗೆ ಅನಿಸ್ತು. ಒಟ್ಟು ಹೊಸ ಬರಾಟ್ಯಾಗ ಎಲ್ಲನೂ ಚಂದ ಅನ್ಸತ್ತೆ. ಹೊಸ ಬರಾಟ್ಯಾಗ ಎಲ್ಲನೂ ಚಲೋನೇ ಅನ್ಸುತ್ತೆ. ಹಿಂದಾಗಡೆ ಹಿಂದಾಗಡೆ ಗೊತ್ತಾಗೋದ್ರಿ ಅದು ಹೆಂಗೆ ಆಳಕ್ಕೆ ಹೋದಂಗೆ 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 ದಾರಿ ದೂರ ಹೋದಂಗೆ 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 ಅರ್ಥ ಆಗುತ್ತೆ ಅದು ಹೆಂಗೆ ಏನು ಅನ್ನೋದು. ಜೀವನದ್ದು ನಂದು ಹಂಗೆ ಅರ್ಥ ಆಗೈತಿ ಸ್ನೇಹಿತರೆ. ಬಟ್ಟೆ ವ್ಯಾಪಾರನೂ ಫುಲ್ ಡೌನ್ ಆಗೈತಿ ಇವಾಗ. ಒಮ್ಮೊಮ್ಮೆ ವ್ಯಾಪಾರ ಇದಾಗುತ್ತೆ ಸ್ನೇಹಿತರೆ, ಒಮ್ಮೊಮ್ಮೆ ಗ್ರೋತ್ ಆಗುತ್ತೆ, ಒಮ್ಮೊಮ್ಮೆ ವ್ಯಾಪಾರ ಡೌನ್ ಆಗುತ್ತೆ. ಏನು ಮಾಡಬೇಕು ಅಂತ ಅನ್ಸವಲ್ದು. ಎಲ್ಲರೂ ಅಂತಿರ್ತೀರಿ, ಅಕ್ಕ ಬಟ್ಟೆ ಮಾಲ್ ಯಾವಾಗ ತರ್ತೀರಿ, ಬಟ್ಟೆ ಮಾಲ್ ಯಾವಾಗ ತರ್ತೀರಿ ಅಂತೀರಿ. ಇವಾಗ ನನ್ನ ಕೈಯಾಗ ಬರೀ 6,000 ರೂಪಾಯಿ ಅದಾವೆ ಸ್ನೇಹಿತರೆ. ಬಟ್ಟೆ ರೊಕ್ಕ ರೀ ಬರೀ 6,000 ರೂಪಾಯಿ. ಅವು ಫೋನ್ಪೇದಾಗ ಅದಾವೆ, ಕೈಯಾಗ 1 ರೂಪಾಯಿ ಇಲ್ಲ. ಅವು ಬಂದು ರೀ. ಇವಾಗ ಉದ್ರಿನೇ ಭಾಳ ಐತಿ ಸ್ನೇಹಿತರೆ, ಕಂಡಾಪಟ್ಟಿ ಉದ್ರಿ ಐತಿ. ಅದು ನಾಳೆ ವಿಡಿಯೋದಾಗ ಎಷ್ಟು ಉದ್ರಿ ಐತಿ ಎಷ್ಟಿಲ್ಲ ಅಂತ ಎಲ್ಲ ಲೆಕ್ಕ ಮಾಡಿ ಹೇಳ್ತೀನಿ ರೀ. ಪ್ರತಿದಿನ ಹೇಳ್ತಿರ್ತೀನಿ. ಇಷ್ಟು ಇದ್ರಾಗ ಅವ್ರು 600 ರೂಪಾಯಿ ಬಟ್ಟೆ ಹೋದ್ರೆ 200 ರೂಪಾಯಿ ಕೊಡ್ತಾರೆ ರೀ. ಒಂದು ಒಂದು ಮಾಡಬೇಕು ಅಂತೇಳಿ ಅದು 10 ರೂಪಾಯಿ ಬರೋಕ್ಕೆ ನಮ್ಮ ಮನೆ ಯಾವ್ದಾರ ಒಂದು ಬಾಯಿ ತೆರ್ಕೊಂಡು ಕುಂತಿದ್ದಕ್ಕೆ ಹೋಗ್ಬಿಡ್ತಾರೆ. ಇವತ್ತು 50 ರೂಪಾಯಿ ಬಂತು ಹೋತ್ ನೋಡಿ ತತ್ತಿಗೆ. ಹಿಂಗಾಗಿ ಎದಕ್ಕೆ ಎದಕ್ಕಾರ ಹೋತಾವು ಸಂಸಾರ ಅಂದ ಮ್ಯಾಗ. ಸಂಸಾರ ಅಂದ್ಮ್ಯಾಗ ಸಾಕ್ತು ಸಾಕ್ತು ಸಾಗುತ್ತೆ ಸ್ನೇಹಿತರೆ. ಸಾಗ್ಲಿಕ್ಕೆ ಸಂಸಾರ ಸಾಗ್ರ ಹೊಳಿ ಅಂತ. ಸಂಸಾರ ಸಾಕ್ತು ಸಾಗ್ ಹೊಳಿ ಸಾಗಿದಂಗೆ ಸಾಗುತ್ತೆ ಸ್ನೇಹಿತರೆ. ಸಂಸಾರ ಸಾಗ್ಲಿಕ್ಕಂದ್ರೆ ಅದೆಲ್ಲ ಭಾಳ ಕಷ್ಟ ಐತ್ರಿ. ಆ ಸಂಸಾರ ಮಾಡೋರಿಗೆ ಗೊತ್ತದು ಸಂಸಾರ ಏನೋ ಅಂತಾರೆ ನೋಡಿ ಸ್ನೇಹಿತರೆ, ಶಾಸ್ತ್ರ ಐತ್ರಿ. ಸಂಸಾರ ಸಾಕ್ತು ಸಾಗ್ ಹೊಳಿ ಇದ್ದಂಗೆ ಇದು ಸಂಸಾರ ಅಂತಾರೆ, ಸುಳ್ಳಲ್ಲ ಸ್ನೇಹಿತರೆ ಹಿರಿಯರು ಅಂದಿದ್ದು. ಅದಕ್ಕೆ ರೀ ಎಲ್ಲರೂ ವಿಡಿಯೋ ನೋಡ್ತಿರ್ತೀನಿ ನಾ, middle class family, middle class family ಅಂತ ಎಲ್ಲರೂ ಪ್ರತಿ ವಿಡಿಯೋದಾಗೂ ಹೇಳ್ತಿರ್ತಾರೆ. ನಾನು ಭಾಳ ಅಂದ್ರೆ 2-3 ವಿಡಿಯೋದಾಗ ಅಷ್ಟೇ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂತ ಹೇಳೀನಿ. ನನಗೆ ಹಂಗೆ ಹೇಳೋಕ್ಕೂ ಇಷ್ಟ ಆಗ್ತಾಯಿಲ್ಲ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂದ್ರೆ ಎಷ್ಟು ಅಷ್ಟೇನು ತಿನ್ನೋಕೆ ಗೊತ್ತಿಲ್ಲಾರಂಗೆ ನಾವೇನಿಲ್ಲ ಸ್ನೇಹಿತರೆ. ಯಾಕೆ ಇವು ಎಲ್ಲ ಇದ್ದೂ ಎಲ್ಲನೂ ದಿನ ಒಂದೊಂದು ವಿಡಿಯೋದಾಗ ಒಬ್ಬೊಬ್ರು ವಿಡಿಯೋದಾಗ ದಿನ ಎಲ್ಲ ವೆರೈಟಿ ಊಟ ಹೊರಗಿಂದು. ಮನ್ಯಾಗ ಗಂಡು ಮಕ್ಳಿದ್ರೆ ಒಂದು ಹಾಲು ಬೇರೆ ಸ್ನೇಹಿತರೆ. ಎಂಥ ಗಂಡು ಮಕ್ಳು ಇದ್ದವ್ರು ಮಾತ್ರ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಆಗಿ ಸಾಧ್ಯ ಇಲ್ಲ. ಯಾಕಂದ್ರೆ ಗಂಡು ಮಕ್ಳು ಅಂದ ಮ್ಯಾಗ ಹೆಣ್ಮಕ್ಳಿಗೆ ದುಡಿಮೆಗೆ ಗಂಡು ಮಕ್ಳ ದುಡಿಮೆ ಬಿಡಿಸುತ್ತೆ ಸ್ನೇಹಿತರೆ. ಇವಾಗ ಹೆಣ್ಮಕ್ಳಿಗೆ 300 ಇರುತ್ತೆ, ಗಂಡು ಮಕ್ಳಿಗೆ 600 ಇರುತ್ತೆ. ಒಂದಿನ ಒಂದು 600 ರೂಪಾಯಿ ತಂದ್ರೆ ಎಷ್ಟು ಆಗುತ್ತೆ ಹೇಳಿ. ನನ್ನ ಎರಡು ಮಕ್ಳು ಸಾಲಿ ನಂದು ಮತ್ತು ಮನೆ ಖರ್ಚು, ಬಟ್ಟೆ ವ್ಯಾಪಾರಕ್ಕೆ ಸಾಲಲ್ಲ, ನೋಡ್ತಿರ್ಬೇಕು. ಬಟ್ಟೆ ಟಿಚಿಂಗೂ ಕಮ್ಮಿ ಆಗ್ಬಿಟ್ಟಾವ ಇವಾಗ. ಏನು ಮಾಡಪ್ಪ ದೇವ್ರೇ ಅನ್ನಂಗೆ ಆಗ್ಬಿಟ್ಟೆ ಸ್ನೇಹಿತರೆ. ಏನೂ ಮಾಡೋಕ್ಕಾಗಲ್ಲ ರೀ. ಕಷ್ಟ ಅಂದವರು ಯಾರೂ ಸ್ಪಂದಿಸಲ್ಲ ನಮ್ಮಂಥವ್ರಿಗೆ. ಕಷ್ಟ ಐತ್ರಿ ನಮಗೆ, ಕಷ್ಟ ಐತೆ ಅಂತ ಹೇಳ್ಕೊಲಿಕ್ಕೂ ಯಾರೂ ಇದು ಮಾಡಲ್ಲ. ಒಬ್ರೊಬ್ರು ಏನೂ ಕಷ್ಟ ಇರಲ್ಲ ಸ್ನೇಹಿತರೆ, ಏನೂ ಕಷ್ಟ ಇರೋದಿಲ್ಲ ಅವ್ರಿಗೆ. ಎಲ್ಲ ನಮ್ದು ಹಂಗೆ ಐತ್ರಿ, ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಆ ಥರ ಈ ಥರ, ನಮಗೆ ಅದು ಇಲ್ಲ ಇದು ಇಲ್ಲ, ಆ ಥರ ಕಮೆಂಟ್ ಬರ್ತಾವೆ, ಈ ಥರ ಕಮೆಂಟ್ ಬರ್ತಾವೆ. ಅವ್ರು ಸುಳ್ಳು ಹೇಳಿದ್ರೆ ಮತ್ತು ಆ ಕಮೆಂಟ್ ಸಜ್ಜಿಕ್ರಿ ಅವು ಬರೋದು. ಇವಾಗ ನಾವೇ ಸಹ ಕರೆಕ್ಟಾಗಿ ಹೇಳಿದ್ವಿ ಅಂದ್ರೆ ಕಮೆಂಟ್ ಯಾಕೆ ಬರ್ತವೆ? ನಾನು ಒಂದು ವರ್ಷ ಆಯ್ತು ಯೂಟ್ಯೂಬ್ ಮಾಡಾಕತ್ತಿ, ಒಂದು ಕೆಟ್ಟ ಕಮೆಂಟ್ ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ ನನಗೆ. ಎಲ್ಲರ ಸಪೋರ್ಟ್ ಅಷ್ಟು ಪ್ರೀತಿ ಆಗ್ತೀನಿ, ಭಾಳ ಖುಷಿ ಆಗುತ್ತೆ ನನಗೆ. ಕಮೆಂಟ್ ವಿಷಯದಾಗ ಒಂದು ಟೆನ್ಷನ್ ಇಲ್ಲ. ಕಮೆಂಟ್ ಏನು ಕೆಟ್ಟ ಕೆಟ್ಟ ಕಮೆಂಟ್ ಬಂದು ಅಂದ್ರೆ ನನಗೂ ಭಾಳ ಟೆನ್ಷನ್ ಆಗ್ತೈತೆ ಮತ್ತು. ಯಾಕಂದ್ರೆ ನಾವು ಕೆಟ್ಟ ಕೆಟ್ಟ ಅಂತ ಆ ಥರ ಮಾತಾಡೋದೇ ಇಲ್ಲ. ಮಾತಾಡೋದು ಯಾಕೆ ಸ್ನೇಹಿತರೆ? ಏನಾದ್ರೂ ಇದ್ರೆ ಕಷ್ಟ ಸುಖ ಸ್ವಲ್ಪ ವಿಡಿಯೋದಾಗ ಹಂಚ್ಕೊಂಡ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಏನು ಅದು ಚಂತನ ನಮಗೆ ಹಂಗೈತ್ರಿ, ನಮಗೆ ತಿನ್ನೋಕಿಲ್ಲ, ಅದು ಇಲ್ಲ ಅಂತ ಹೇಳಿದ್ರಾಗ ಅರ್ಥ ಇಲ್ಲ ಅಂತ ನಾನು ಅನ್ಕೋತೀನಿ ನೋಡಿ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಬಾಯ್ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ವಿಡಿಯೋ ಹೆಂಗೆ ಅನಿಸ್ತು ಹೆಂಗಿಲ್ಲ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಮ ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಯಾಕಂದ್ರೆ ನನಗೇನೋ ಮನಸ್ಸಿನಾಗ ಇಟ್ಕೊಳಕ್ಕಾಗಲ್ಲ ಸ್ನೇಹಿತರೆ, ಪಟ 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 ಹೇಳ್ಬಿಡ್ತೀನಿ ರೀ. ಯಾಕಂದ್ರೆ ಏನಂತ ವಡ ವಡ ಒದರತಾಕ ಕಬುಟ್ ಇರಲ್ಲ ಅಂತಾರೆ ಸ್ನೇಹಿತರೆ. ಆ ಥರ ನೋಡಿ, ವಡ ವಡ ಒದರತಾಕ ಏನೂ ಕಬುಟ್ ಇರೋದಿಲ್ಲ ಸ್ನೇಹಿತರೆ. ಏನು ಗಪ್ಪನೆ ಇರ್ತಾರಲ್ಲ ಅವ್ರ ತಾಕ ಭಾಳ ಎಲ್ಲ ಅವ್ರು ಗಪ್ಪಿದ್ದು ಒಂದೇ ಸಲೇಕ ಬಾಯಿ ತೆರೆದ್ರಂದ್ರೆ ಅಲ್ಲಿ ಯಾರೂ ನಿಂತಿರಬಾರ್ದು, ಅಷ್ಟ್ರು ಬಾಯಿ ಏನಂತ ಬಾಂಬ್ ಬ್ಲಾಸ್ಟ್ ಆಗುತ್ತಲ್ರಿ, ಆ ಥರ ಇರ್ತಾರೆ. ನಾವು ವಟ ವಟ ಒದರ್ತೀವಿ ಅಂದ್ರೆ ಏನು ಶಾಸ್ತ್ರನೇ ಐತೆ ಸ್ನೇಹಿತರೆ. ವಟ ವಟ ಒದರೋ ತಾಕ ಕಬುಟಿರಲ್ಲ, ಇವು ಗಪ್ಪ ಗಮ್ಮು ಗುಷಿ ತಾಕ ಭಾಳ ಇರ್ತಾವು. ಮತ್ತು ಗಿಡ್ರ ತಾಕ ಮೂರು ಬುದ್ಧಿ, ಈ ಥರ ಶಾಸ್ತ್ರಗಳು ಅದಾವೆ ರೀ ಹಳ್ಳಿ ಕಡೆ ಅಂತಿರ್ತಾರೆ. ಅದಕ್ಕೆ ನಾನು ಯಾವ ನನಗೆ ಗೊತ್ತಿರ್ತಾವೆ ಶಾಸ್ತ್ರಗಳು ನಿಮಗೆ ಕೂಡ ಶೇರ್ ಮಾಡ್ತಿರ್ತೀನಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್ ಎಲ್ಲರಿಗೂ.